ನಮಸ್ಕಾರ ವೀಕ್ಷಕರೇ, ನಾನು ಪದ್ಮಾಕರ್ ಹಣಬರಟ್ಟಿ. ಪ್ರಿಯ ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಸಂಕೇಶ್ವರದಿಂದ ಗೋಟೂರ್ ಮಾರ್ಗವಾಗಿ ಕೋಸ್ರಿ ಅರ್ಜುನ್ವಾಡ್ ಮೂಲಕ ಹುಕ್ಕೇರಿ ಪಟ್ಟಣಕ್ಕೆ ಬರುವ ಕೆಎಸ್ಆರ್ಟಿಸಿ ಬಸ್ ಪ್ರತಿದಿನ ವೇಳೆಗೆ ತಕ್ಕಂತೆ ಸಮರ್ಪಕ ಸೇವೆ ಒದಗಿಸುತ್ತದೆ. ಆದರೆ ಪ್ರತಿ ಸೋಮವಾರದಂದು ಹುಕ್ಕೇರಿಯ ಹೊರವಲಯದಲ್ಲಿ ದನಗಳ ಸಂತೆ ನಡೆಯುವುದರಿಂದ ರೈತರು ಎಲ್ಲ ದನಗಳನ್ನು ರಸ್ತೆಯ ಮೇಲೆ ಕಟ್ಟಿ ವ್ಯಾಪಾರ ಮಾಡುತ್ತಿರುವುದರಿಂದ ಪ್ರತಿ ಸೋಮವಾರ ರಸ್ತೆ ಬಂದಾಗಿ ಬಸ್ ದನಗಳ ಪೇಟೆಯಿಂದ ಮರಳಿ ಸಂಕೇಶ್ವರ್ಗೆ ಹೋಗುತ್ತೆ. ಶಾಲಾ ಕಾಲೇಜುಗಳಿಗೆ ಬರುತ್ತಿದ್ದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮತ್ತು ಪ್ರಯಾಣಿಕರಿಗೆ ಬಸ್ ನಿಲ್ದಾಣಕ್ಕೆ ಬರಲು ಸುಮಾರು ಒಂದು ಕಿಲೋಮೀಟರ್ ಕಾಲ್ನಡಿಗೆಯಿಂದ ಬರುವಂತಾಗಿದೆ. ಈ ಸಮಸ್ಯೆ ಬಹು ವರ್ಷಗಳಿಂದ ನಡೆಯುತ್ತಿದ್ದು ಇದರ ಬಗ್ಗೆ ಯಾವ ಅಧಿಕಾರಿಗಳು ಕ್ರಮ ಕೈಗೊಂಡಿಲ್ಲ. ಇದನ್ನ ಮನಗಂಡ ನಮ್ಮ ಸತ್ಯಂ ಟಿವಿ ತಂಡ ಸಂಬಂಧಪಟ್ಟ ಒಕ್ಕಲುತನ ಹಿಡುವಳಿ ಮಾರಾಟ ಮಂಡಳ ಎಪಿಎಂಸಿ ಅಧಿಕಾರಿಗಳಿಗೆ ಭೇಟಿ ನೀಡಿ ವಿಚಾರಿಸಿದ್ದಾರೆ. ಅಧಿಕಾರಿಗಳು ಏನು ಉತ್ತರಿಸುತ್ತಿದ್ದಾರೆ ಅನ್ನೋದನ್ನ ನೋಡ್ಕೊಂಡ್ ಬರೋಣ ಬನ್ನಿ. ಸಂಕೇಶ್ವರ್ ಎ ಪಿ ಎಂ ಸಿ ಆಫೀಸ್ಗೆ ಬಂದಿದ್ದೀವಿ. ಇಲ್ಲಿ ನಮ್ಮ ಅಧಿಕಾರಿಗಳು ಕೂಡ ಇದ್ದಾರೆ. ರೆಡ್ಡಿ ಅಂತ ಸೆಕ್ರೆಟರಿ ಕೂಡ ಇಲ್ಲಿ ಇದ್ದಾರೆ. ಈಗ ಅವ್ರನ್ನು ಕೂಡ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ಕಾರ, ಹೇಳಿ. ನನ್ನ ಹೆಸರು ಬಸವರಾಜ ರೆಡ್ಡಿ ಅಂತೇಳಿ. ಇಲ್ಲಿ A P M C secretary ಅಂತ ನಾನು ಕೆಲಸ ಮಾಡ್ತಾಯಿದ್ದೀನಿ. ಹಾಂ ರೀ.
ಈಗ ಹುಕ್ಕೇರಿ ಒಂದು ಕೃಷಿ ಮಾರುಕಟ್ಟೆ ಇದೆ ಆ ಹುಕ್ಕೇರಿ.
ಅದು ನಮ್ಮದು ಸಬ್ ಉಪ ಮಾರುಕಟ್ಟೆ ಅಂತೇಳಿ ಏನಿದೆ ರೀ, ಅಲ್ಲಿ ಏನು ನಡೀತಾ ಇದೆ ಈಗ ನಮ್ಮ ಜಾನುವಾರು ಪ್ರಾಂಗಣ ಅಂತೇಳಿ ಏನು ನಡೀತದಲ್ಲ, ಅದು ಈಗೇನು ಆ್ಯಕ್ಚುಲಿ ಕೋವಿಡ್ ನೈನ್ಟೀನ್ ಆದಾಗಿಂದ ಅಲ್ಲಿ ಏನು ದನಗಳ ಸಂತೆಯನ್ನು ಏನು ಡಿ ಸಿ ಅವರು ನಮಗೇನು ಮಾಡಿಲ್ಲ, ಏನು ನಡೆಸಲಿಕ್ಕೆ ಪರ್ಮಿಷನ್ ಅನ್ನು ನೀಡಿಲ್ಲ. ಆದರೂ ಇನ್ನೇನೈತಿ ಈಗೇನು ತಾವೊಂದು ಏನು ಹೇಳಿದಿರಲ್ಲ, ಅದನ್ನು ಮುಂದೆ ಈ ನಮ್ಮ ಪ್ರಾಂಗಣದ ಒಳಗಡೆ ಈಗೇನು ರಸ್ತೆ ಮೇಲೆ ನಿಲ್ಲಿಸಿ ವ್ಯಾಪಾರ ವಹಿವಾಟು ಮಾಡ್ತಾ ಇರ್ತಾರಲ್ಲ, ಅದನ್ನೇನು ನಮ್ಮ ಪ್ರಾಂಗಣದಲ್ಲಿ ಮಾತ್ರ ಏನು ವ್ಯಾಪಾರ ವಹಿವಾಟು ಮಾಡೋ ಮಾಡಿಸುವಂಥ ಪ್ರಯತ್ನನ ನಾವು ಮಾಡಿರ್ತೀವಿ ಅಂತೇಳಿ ತಮ್ಗೆ ಹೇಳ್ತಾ ಇದ್ದೀನಿ.
ಈಗ ಅಲ್ಲಿ ದನಗಳ ಪೇಟೆಯನ್ನ ಮಾಡತಕ್ಕಂತ ದನಗಳ ವ್ಯಾಪಾರವನ್ನ ಮಾಡುವಂತಹ ಸಂದರ್ಭದಲ್ಲಿ ಪ್ರತಿ ಸೋಮವಾರ ಅರ್ಜುನವಾಡ ಕೋಚರಿ ಬಸ್ಸು ಬಸ್ ಸ್ಟ್ಯಾಂಡಿಗೆ ಹೋಗಂಗಿಲ್ಲ.
ಹಾಂ
ಅದು ಒಂದು ಬಸ್ ಸ್ಟ್ಯಾಂಡಿಗೆ ಬಸ್ ಹೋಗದೇ ಇರೋ ಕಾರಣಕ್ಕೆ ವಿದ್ಯಾರ್ಥಿಗಳಿಗೆ, ಆ, ವೃದ್ಧರಿಗೆ, ಒಂದು ಸ್ವಲ್ಪ ಹಿರಿಯರಿಗೆ ಅಲ್ಲಿಂದ ಹೋಗ್ಬೇಕಂದ್ರೆ ಎರಡು ಕಿಲೋಮೀಟರ್ ಹಾದಿ. ಈಗ ಬಸ್ ಏನಾಗುತ್ತೆ, ಬಸ್ ಸ್ಟ್ಯಾಂಡ್ ಹೋಗದೆ ಇದ್ದ ಕಾರಣ ಅಲ್ಲಿ ದನಗಳ ಒಂದು ಸಂತೆ ನಡೆಸುವುದು, ರೋಡ್ ಮೇಲೆ ನಿಂತ್ಕೊಂಡು ಸಂತೆ ನಡೆಸುವಂತ ಕಾರಣದಿಂದ ಬಸ್ ಹೋಗಂಗಿಲ್ಲ ಬಸ್ ಸ್ಟ್ಯಾಂಡ್.
ಹಾಂ
ಅದಕ್ಕೆ ಇನ್ನು ಮುಂದೆ ಯಾವ ರೀತಿಯಾದಂತ ಕ್ರಮ ನೀವು ಮಾಡ್ತೀರಿ?
ಇನ್ನು ಏನೈತಿ ಅದೇನೈತೆ ರೀ, ರಸ್ತೆ ಮೇಲೆ ನಡೀತಕ್ಕಂಥ ಏನು ಈ ದನಗಳ ಬಜಾರನ್ನು ನಮ್ಮ ಪ್ರಾಂಗಣದಲ್ಲಿ ಏನೈತಲ್ಲ ಆ ಪ್ರಾಂಗಣದಲ್ಲಿ ಮಾತ್ರ ನಿರ್ವಹಿಸಲಿಕ್ಕೆ ನಾವು ಏನು ಪೇಟೆ ಕಾರ್ಯಕರ್ತರು ಏನು ಬರ್ತಾರಲ್ಲ, ನಮ್ಮ ದನಕ್ಕೆ ಪೇಟೆಗೆ ಬರ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೆ ಮನವರಿಕೆ ಮಾಡುವಂಥ ಕೆಲಸನ ನಾನು ಮಾಡುವಂಥ ವ್ಯವಸ್ಥೆ ಮಾಡ್ತೇನೆ. ಈ ಶೀಘ್ರ ಅಂದರೆ ಈಗ ಮುಂದಿನ ವಾರ ಸೋಮವಾರ ಬರ್ತದಲ್ಲ, ನಾವು ಬಂದು ನಮ್ಮ ಸಿಬ್ಬಂದಿ ಎಲ್ಲ ಬಂದು ಬೆಳಗಿಂದ ಆ ವ್ಯವಸ್ಥೆಯನ್ನು ನಾವು ಮಾಡುವಂಥ ಪ್ರಯತ್ನನ ಮಾಡ್ತೀವಿ. ಮತ್ತು ಅದೇ ರೀತಿಯಾಗಿ ನಮ್ಮ ಎಮ್ ಎಲ್ ಎ ಅವರಿಗೂ ಇದನ್ನೇನು ಈಗ ನೀವು ತಾವು ಹೇಳಿದಂಥ ವಿಚಾರವನ್ನು ಹೇಳಿ, ಅದರಿಂದ ಏನು ನಮ್ಮ ಪಿ ಎಸ್ ಐಗೆ ಆಗಲಿ ಹೇಳಿ ಅದೊಂದು ಸಹಕರಿಸ ಈ ತಮ್ಮ ಹೇಳಿದಂಥ ಈ ವ್ಯವಸ್ಥೆಯನ್ನು ಸರಿದೂಗಿಸುವಂಥ ಕೆಲಸವನ್ನು ನಾನು ನಿರ್ವಹಿಸ್ತೀನಿ ಅಂತೇಳಿ ತಮಗೆ ಹೇಳ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಅಧಿಕಾರಿಗಳು ಹೇಳಿದ ಮಾತುಗಳನ್ನ. ಹಾಗಾದರೆ ಬರೋ ಸೋಮವಾರ ವರಾಂಡದ ಒಳಗಡೆ ಮಾತ್ರ ಜಾನುವಾರುಗಳ ವ್ಯಾಪಾರ ಮಾಡುವಂತೆ ಕ್ರಮ ಕೈಗೊಳ್ಳುತ್ತೇವೆ ಎಂದು ಎಪಿಎಂಸಿ ಕಾರ್ಯದರ್ಶಿ ಬಸವರಾಜ ರೆಡ್ಡಿ ತಿಳಿಸಿದ್ದಾರೆ. ಇನ್ಮುಂದೆ ಪ್ರಯಾಣಿಕರಿಗೆ ತೊಂದರೆ ಆಗದಂತೆ ಪ್ರತಿ ಸೋಮವಾರ ಬಸ್ಗಳು ಬಸ್ ಸ್ಟ್ಯಾಂಡ್ಗೆ ಬರುತ್ವಾ ಅಂತ ಕಾಯ್ದು ನೋಡಬೇಕಾಗಿದೆ.